ಮುಳಬಾಗಲು ನಗರಸಭೆಯ ವಾರ್ಡ್ 16ರಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ, ನೀರಿನ ನಲ್ಲಿಗಳಿದ್ದರೂ ನೀರು ಬರುತ್ತಿಲ್ಲ ಮತ್ತು ನೀರಿನ ಬಿಲ್ಲನ್ನು ತಪ್ಪದೇ ತೆಗೆದುಕೊಳ್ಳುತ್ತಾರೆ. ಮಾಜಿ ಕೌನ್ಸಿಲರ್ ರವರಿಂದ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಹಚ್ಚಿ ವಾರ್ಡಿನ ಸಾರ್ವಜನಿಕರಿಗೆ ಮಂಕು ಬೂದಿ ಎರಚುತ್ತಿದ್ದಾರೆ. ಹಲವಾರು ಬಾರಿ ಕೌನ್ಸಿಲರ್ ಮತ್ತು ನಗರಸಭೆಯ ಗಮನಕ್ಕೆ ತಂದರೂ ಏನೂ ಅನುಕೂಲಗಳಾಗಿರುವುದಿಲ್ಲ. ಮೂರ್ನಾಲ್ಕು ವರ್ಷಗಳಿಂದ ನೀರಿನ ಕೊರತೆ ನೀಗಿಸಲು ನಮ್ಮ ಸ್ವಂತ ಖರ್ಚಿನಿಂದ ನೀರಿನ ಟ್ಯಾಂಕರ್ಗಳನ್ನು ಕರೆಸುತ್ತಿದ್ದೇವೆ. ನಾವು ಬಿಡಿ ಕಾರ್ಮಿಕರು, ಕೂಲಿ ಕಾರ್ಮಿಕರು, ನಮಗೆ ಒಂದೊತ್ತು ಊಟಕ್ಕೂ ತುಂಬಾ ತೊಂದರೆ. ಅದರಲ್ಲೂ ನಮಗೆ ಸರ್ಕಾರದ ವತಿಯಿಂದ ರೇಷನ್ ಕಾರ್ಡ್ ಕೂಡ ಲಭ್ಯವಿಲ್ಲ. ವಾರ್ಡಿನಲ್ಲಿ ಒಳಚರಂಡಿ ಮತ್ತು ಸ್ವಚ್ಛತೆ ಇಲ್ಲದಿರುವುದರಿಂದ ಮಕ್ಕಳಿಗೆ ಆರೋಗ್ಯ ಕೆಡುತ್ತಿರುತ್ತದೆ. ನಗರಸಭೆಯ ಆಯುಕ್ತರನ್ನು ಭೇಟಿ ಮಾಡಲು ಹೋದಾಗ ನೀವು ಇಲ್ಲಿಗೆ ಬರಬೇಡಿ, ನಿಮ್ಮ ದೂರುಗಳನ್ನು ನಿಮ್ಮ ವಾರ್ಡಿನ ಕೌನ್ಸಿಲರ್ಗೆ ನೀಡಿ ಎಂದು ನೆಪಗಳನ್ನು ಹೇಳಿ ಜವಾಬ್ದಾರಿ ಇಲ್ಲದೆ ಮಾತನಾಡುತ್ತಾರೆ. ಇಷ್ಟೆಲ್ಲ ಅನಾನುಕೂಲಗಳಿದ್ದರೂ ಈ ವಾರ್ಡಿನ ಕೌನ್ಸಿಲರ್ ಪೂರ್ವ ನಿಯೋಜಿತ ಸಿದ್ಧತೆಗಳನ್ನು ಮಾಡಿಕೊಂಡು ಖಾಸಗಿ ವಾಹಿನಿಯನ್ನು ಕರೆಸಿ ನಾನೇನೂ ಅನುಕೂಲ ಮಾಡಿಲ್ಲವೆಂದು ಜನ ಹೇಳುತ್ತಿದ್ದಾರೆ. ಆದರೆ ನಾನು ಇಷ್ಟೆಲ್ಲಾ ಕೆಲಸಗಳು ಮಾಡಿದ್ದೇನೆ ಎಂದು ಚಿತ್ರೀಕರಿಸಿ ಸುಳ್ಳಿನ ಮಾತುಗಳನ್ನು ಹೇಳಿ ತನ್ನನ್ನು ತಾನೇ ಸಮರ್ಥಿಸಿಕೊಳ್ಳುತ್ತಿದ್ದಾರೆ. ಸತ್ಯ ಅಸತ್ಯಗಳನ್ನು ಆ ವಾರ್ಡಿಗೆ ಹೋಗಿ ಗಮನಿಸಿದಾಗ ಕೇವಲ ಸಣ್ಣ ಪುಟ್ಟ ಅನುಕೂಲಗಳನ್ನು ಮಾಡಿ ನಾನು ನನ್ನ ವಾರ್ಡನ್ನು ನನ್ನ ಸ್ವಂತ ಖರ್ಚಿನಿಂದ ಕೆಲವು ರೋಡುಗಳು, ನೀರು, ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿ ಕಾಮಗಾರಿ ನೀಡಿದ್ದೇನೆ ಎಂದು ಘೋಷಣೆ ಮಾಡುತ್ತಾರೆ. ಈ ವಾರ್ಡಿನಲ್ಲಿ ಬದುಕುತ್ತಿರುವ ಜನರ ಕಷ್ಟ, ನೋವು ಮತ್ತು ಹಿಂಸೆಗಳಿಗೆ ನೇರವಾಗಿ ಈ ವಾರ್ಡಿನ ಕೌನ್ಸಿಲರ್ ಮತ್ತು ನಗರಸಭೆ ಆಯುಕ್ತರೇ ಕಾರಣ. ದಯವಿಟ್ಟು ಮಾನ್ಯ ಜನಪರ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಈ ವಾರ್ಡಿಗೆ ಭೇಟಿ ನೀಡಿ ವಾರ್ಡಿನ ಬಡ ನಾಗರಿಕರ ಕಣ್ಣೀರನ್ನು ಒರೆಸಲು ನಮ್ಮ ಜನಸುದ್ದಿ ವಾಹಿನಿಯ ಮುಖಾಂತರ ಕೂಡಲೇ ಕ್ರಮ ತೆಗೆದುಕೊಳ್ಳಲು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.